ಕಾಂಗ್ರೆಸ್'ನಲ್ಲಿ ಪರಿಷತ್ ಟಿಕೆಟ್ಗೆ ಭಾರಿ ಪೈಪೋಟಿ ಶುರುವಾಗಿದೆ. ಹೈಕಮಾಂಡ್ ಮೊರೆ ಹೋಗಿದ್ದಾರೆ ರಾಜ್ಯ ನಾಯಕರು, ಲಾಭಿಗಳು ನಡೀತಾನೆ ಇದ್ದಾವೆ. ನೋಡಿ, ಈಗ ಪರಿಷತ್ನ ಟಿಕೆಟ್ಗೋಸ್ಕರ ಏನಿಲ್ಲ ಅಂದ್ರೂ ಮೂವತ್ತಕ್ಕಿಂತ ಹೆಚ್ಚು ಆಕಾಂಕ್ಷಿಗಳು ಕಾಂಗ್ರೆಸ್ನಲ್ಲಿದ್ದಾರೆ. ಅವ್ರಿಗೆ ಲಭ್ಯವಿರುವಂತಹ ಸ್ಥಾನಗಳು ಏಳು, ಒಟ್ಟು ಹನ್ನೊಂದು ಸ್ಥಾನಗಳಿಗೆ ಚುನಾವಣೆ ನಡೆಯುತ್ತೆ. ಈಗ B J P J D S ನಾಲ್ಕು, ಕಾಂಗ್ರೆಸ್ಗೆ ಏಳು ಸ್ಥಾನ ಸಿಗುವುದು ನಿಶ್ಚಿತ. ಹಾಗಾಗಿ ಇಲ್ಲಿ ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಸಿದ್ದರಾಮಯ್ಯವರು ನಾಳೆ ದೆಹಲಿಗೆ ಹೋಗ್ತಾ ಇದ್ದಾರೆ. ಎರಡು ದಿನಗಳ ಕಾಲ ವಾಸ್ತವ್ಯ ಹೂಡ್ತಾರೆ. ಹೈಕಮಾಂಡ್ ನಾಯಕರ ಜೊತೆಗೆ ಆಯ್ಕೆ ಬಗ್ಗೆ ಚರ್ಚೆ ಕೂಡ ನಡೆಯುತ್ತೆ. ಆಯ್ಕೆ ಗೊಂದಲವನ್ನ ಪರಿಹರಿಸಿಕೊಳ್ತಾರೆ ನಾಯಕರು. ಜೂನ್ ಮೂರರಂದು ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನವಾಗಿದೆ. ಹದಿಮೂರಕ್ಕೆ ಚುನಾವಣೆ ನಡೆಯುತ್ತೆ. ಹೀಗಾಗಿ ಅಭ್ಯರ್ಥಿಗಳ ಆಯ್ಕೆ ಬಗ್ಗೆ ಗಂಭೀರವಾಗಿ ಚರ್ಚೆ ನಡೆಯುತ್ತೆ. ನೋಡಿ, ಈಗ ಸಮುದಾಯವಾರು ಪರಿಗಣನೆಗೆ ತೆಗೆದುಕೊಳ್ಬೇಕಾ ಅನ್ನೋದು, ಯಾಕಂತ ಹೇಳಿದ್ರೆ ಲಾಸ್ಟ್ ಟೈಮ್ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಸಿಗದೇ ಇದ್ದಂಥವ್ರು ಮಹಿಳಾ ಕೋಟಾದಲ್ಲಿ ಕೇಳ್ತಾ ಇದ್ದಾರೆ, ಸಮುದಾಯವಾರು ಕೇಳ್ತಾ ಇದ್ದಾರೆ, ಅಲ್ಪಸಂಖ್ಯಾತರು ಕೇಳ್ತಾ ಇದ್ದಾರೆ, ಹಿಂದುಳಿದ ಜನಾಂಗ, ಹೀಗೆ ಜಾತಿವಾರು ಟಿಕೆಟ್ ಕೊಟ್ಟರೆ ಮುಂದಿನ ಸ್ಥಳೀಯ ಚುನಾವಣೆಗಳಿಗೆ ಅನುಕೂಲ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರ. ಈಗ ಲೋಕಸಭಾ ಚುನಾವಣೆ ಇಲ್ಲ, ಏನಿಲ್ಲ, ಆದರೆ ಭವಿಷ್ಯ ದೃಷ್ಟಿಯಿಂದ ರಾಹುಲ್ ಗಾಂಧಿ ಹೇಳಿದ್ದಾರೆ, ನಿಮ್ಮ ಎಡಗೈ ಬಲಗೈ ನಿಮ್ಮ ಹಿಂದೆ ಮುಂದೆ ಇರುವಂಥವ್ರಿಗೆ ಟಿಕೆಟ್ ಬೇಡ, ಕೊಟ್ಟವ್ರಿಗೆ ವಾಪಸ್ ಕೊಡೋದು ಬೇಡ, ಯಾರು ದುಡಿತಾ ಇದ್ದಾರೋ, ನಿಷ್ಠಾವಂತರಿದ್ದಾರೋ, ಸಂಘಟನೆ ಮಾಡುವಂತಹ ಒಂದು ಚಾತುರ್ಯ ಇರುತ್ತೋ, ಪಕ್ಷಕ್ಕೆ ಯಾರು ಕೊಡುಗೆ ಇರುತ್ತೋ ಅಂಥವ್ರಿಗೆ ಟಿಕೆಟ್ ಕೊಡಿ ಅಂತ. ಹಾಗಾಗಿನೇ ಈಗ ಹೈಕಮಾಂಡ್ ಮೊರೆ ಹೋಗಿದ್ದಾರೆ ರಾಜ್ಯ ನಾಯಕರು. ಬಹಳ ಗಂಭೀರವಾಗಿ ಈ ಚುನಾವಣೆಯನ್ನ ಕಾಂಗ್ರೆಸ್ ನಾಯಕರು ತೆಗೆದುಕೊಂಡಿದ್ದಾರೆ. ನಾಳೆ ಮುಖ್ಯಮಂತ್ರಿಗಳು ದೆಹಲಿಗೆ ತೆರಳ್ತಾ ಇದ್ದಾರೆ. ಎರಡು ದಿನಗಳ ಕಾಲ ಅಲ್ಲೇ ಇರ್ತಾರೆ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಹಾಗೆ ಮಲ್ಲಿಕಾರ್ಜುನ ಖರ್ಗೆ ಅವರೊಂದಿಗೆ ಚರ್ಚೆಯನ್ನ ಮಾಡಲಿದ್ದಾರೆ. ಇವ್ರ ಹತ್ರನೂ ಕೂಡ ಒಂದು ಸಹಜವಾಗಿ ಸಂಭಾವ್ಯರ ಪಟ್ಟಿ ಇದ್ದೇ ಇರುತ್ತೆ. ಯಾವ ಮಾನದಂಡದ ಮೇಲೆ ಅಭ್ಯರ್ಥಿಯನ್ನ ಆಯ್ಕೆ ಮಾಡಬೇಕು, ಜಾತಿ ಲೆಕ್ಕಾಚಾರ ಹೇಗಿಲ್ಲಿ ವರ್ಕೌಟ್ ಆಗ್ಬೋದು, ಪ್ರಾದೇಶಿಕವಾರು ಉತ್ತರ ಕರ್ನಾಟಕ ಭಾಗ ಅಲ್ಲಿ ಎರಡು ಸ್ಥಾನ, ಒಟ್ಟು ಏಳು ಸ್ಥಾನ ಇದ್ದಾವೆ, ಅಲ್ಲೊಂದು ಮೂರು, ಹಳೆ ಮೈಸೂರು ಭಾಗಕ್ಕೆ ಒಂದೆರಡು, ಅಥವಾ ಬೆಂಗಳೂರಿನಲ್ಲಿ ಒಂದೆರಡು, ಈ ರೀತಿ ಏನಾದರೂ ಪ್ಲಾನ್ ಮಾಡ್ತಾರಾ? ಯಾಕಂತಂದರೆ ಇಲ್ಲಿ ಆಕಾಂಕ್ಷಿಗಳಿಗೆ ಮತ್ತೆ ಅಸಮಾಧಾನ ಶುರುವಾಗಬಾರ್ದು. ಐದು ಜನ ಉಚ್ಚಾಟನೆ ಮಾಡಿದರು ಮೊನ್ನೆ ಗಮನಿಸಿದ್ವಿ ನಾವು. ಅಂದರೆ ಅದು ಕೂಡ ಪರಿಷತ್ತು, ಅದು ಪದವೀಧರ ಶಿಕ್ಷಕ ಶಿಕ್ಷಕರ ಕ್ಷೇತ್ರದ್ದದು. ಹಾಗಾಗಿ ಇಲ್ಲಿ ಬಂಡಾಯವಾಗಿ ಕಣಕ್ಕಿಳಿಯುವಂಥ ಸಾಧ್ಯತೆಗಳು ಈ ಚುನಾವಣೆಯಲ್ಲಿ ಬಹಳ ಕಡಿಮೆ ಇರುತ್ತೆ, ಇರೋದೇ ಇಲ್ಲ. ಆದರೆ ಪಕ್ಷಕ್ಕೆ ಎಫೆಕ್ಟ್ ಆಗಬಾರ್ದು ಅಂತ ಈಗ ಸಾಕಷ್ಟು ಜನ ಆಕಾಂಕ್ಷಿಗಳು ಟಿಕೆಟನ್ನು ಬಯಸಿರ್ತಾರೆ, ಪಕ್ಷಕ್ಕೋಸ್ಕರ ದುಡಿದಿರ್ತಾರೆ. ಹಾಗಾಗಿ ಲಾಸ್ಟ್ ಟೈಮ್ ಅವ್ರಿಗೆ ಟಿಕೆಟ್ ಕೊಡದೇ ಇದ್ದರೆ ಅಥವಾ ಇವರಿವರ ಆಪ್ತರಿಗೆ ಟಿಕೆಟ್ ಏನಾದರೂ ಕೊಟ್ಟರೆ ಅದು ಖಂಡಿತವಾಗ್ಲೂ ಪಕ್ಷದ ಮೇಲೆ ಹೊಡೆತ ಬೀಳುವಂತಹ ಸಾಧ್ಯತೆಗಳಿದಾವೆ. ಈಗ ಈಗ ಈಗೇನಾಗೋದಿಲ್ಲ, ಯಾಕಂದ್ರೆ ಸರ್ಕಾರ ಸುಭದ್ರವಾಗಿದೆ, ಲೋಕಸಭೆ ಚುನಾವಣೆಯಲ್ಲೂ ಕೂಡ ಒಳ್ಳೆ ಗೆಲುವನ್ನು ಪಡಿತೀವಿ ಅನ್ನುವಂಥ ಹುಮ್ಮಸ್ಸಿನಲ್ಲಿದ್ದಾರೆ ಕಾಂಗ್ರೆಸ್ ನಾಯಕರು. ಬಟ್ ಭವಿಷ್ಯದ ದೃಷ್ಟಿಯಿಂದ ನಾವು ಹೇಳ್ತಾ ಇರೋದು, ಅಭ್ಯರ್ಥಿಗಳ ಆಯ್ಕೆ ಗೊಂದಲ ಖಂಡಿತವಾಗ್ಲೂ ಇದೆ ಇಲ್ಲಿ. ಇದನ್ನು ಹೇಗೆ ಬಗೆಹರಿಸಬೇಕು, ಯಾರ್ಯಾರ ಒಂದು ಸ್ಟ್ರೆಂತ್ ಯಾವ ರೀತಿಯಾಗಿದೆ, ಮೌಲ್ಯಮಾಪನ ಹೇಗೆ ಮಾಡಬೇಕು, ಅದರ ಜೊತೆಗೆ ಜಾತಿ ಬಲಾಬಲವನ್ನು ಖಂಡಿತವಾಗ್ಲೂ ಈ ಚುನಾವಣೆಯಲ್ಲಿ ನೋಡ್ತಾರೆ. ಮತ್ತಷ್ಟು ಮಾಹಿತಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಈಗ ಪರಿಷತ್ ಚುನಾವಣೆ ರಂಗೇರ್ತಾ ಇದೆ, ಏಳು ಸ್ಥಾನ ಫಿಕ್ಸು, ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ. ಯಾವ ಮಾನದಂಡದ ಮೇಲೆ ಫೈನಲ್ ಆಗಿ ಅಭ್ಯರ್ಥಿಗಳ ಆಯ್ಕೆ ಆಗ್ಬಹುದು ಅನ್ನೋದು? ಶಿವ್ ಶಿವಕುಮಾರ್ ಧ್ವನಿ ಕೇಳಿಸ್ತಾ ಇದೆಯಾ? ಮತ್ತೆ ಸಂಪರ್ಕಿಸ್ತೀವಿ ಶಿವಕುಮಾರ್. ಈಗ ನೋಡಿ, ದೆಹಲಿಗೆ ಹೋಗ್ತಾ ಇದ್ದಾರೆ ನಾಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಎರಡು ದಿನಗಳ ಕಾಲ ಚರ್ಚೆಯನ್ನ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಈಗ ನಾಳೆ ಸಿದ್ದರಾಮಯ್ಯನವರು ಹೋದ್ರು ಅಂತ ಹೇಳಿದ್ರೆ ಫೈನಲ್ ಪಟ್ಟಿಯೊಂದಿಗೆ ಅವರು ವಾಪಸ್ ಬರಲಿದ್ದಾರೆ. ಯಾಕಂದ್ರೆ ಟೈಮ್ ಜಾಸ್ತಿ ಇಲ್ಲ, ಲೋಕಸಭಾ ಚುನಾವಣೆಯ ರಿಸಲ್ಟ್ನ ಟೆನ್ಷನಲ್ಲಿ ಎಲ್ಲ ನಾಯಕರು ಇರ್ತಾರೆ. ಅದು ನಾಲ್ಕಕ್ಕೆ ರಿಸಲ್ಟು, ಇದು ಮೂರನೇ ತಾರೀಕು ನಾಮಪತ್ರ ಸಲ್ಲಿಕೆಗೆ ಕೊನೆ ದಿನ ಆಗಿದೆ. ಹಾಗಾಗಿ ಇನ್ನೊಂದು ನಾಲ್ಕೈದು ದಿನ ಇರುತ್ತೆ, ಬಟ್ ಅಷ್ಟರೊಳಗಡೆ ಪಟ್ಟಿಯನ್ನ ಬಿಡುಗಡೆ ಮಾಡೋ ಸಾಧ್ಯತೆಗಳಿದಾವೆ. ಮತ್ತೆ ಸಂಪರ್ಕದಲ್ಲಿ ಶಿವಕುಮಾರ್ ಜೋಹಳ್ಳಿ. ಶಿವಕುಮಾರ್, ಈಗ ಏಳು ಸ್ಥಾನ ಕಾಂಗ್ರೆಸ್ಗೆ ಫಿಕ್ಸು ಪರಿಷದ್ದು, ಬಟ್ ಈಗ ಅಭ್ಯರ್ಥಿಗಳ ಆಯ್ಕೆ ಮಾನದಂಡಗಳು ಏನಿರುತ್ತೆ, ಹೈಕಮಾಂಡ್ ಲೆಕ್ಕಾಚಾರಗಳೇನು ಅನ್ನೋದು?
ಪ್ರಭು, ಜೂನ್ ಹದಿಮೂರರಂದು ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ನಡೆಯುವಂತಹ ಹನ್ನೊಂದು ಖಾಲಿ ಸ್ಥಾನಗಳು ಆ ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದೆ. ಯಾಕೆಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಏಳು ಸ್ಥಾನಗಳು ಬರುತ್ತೆ, bjp ಗೆ ಮೂರು ಸ್ಥಾನಗಳು ಬಂದ್ರೆ ಜೆಡಿಎಸ್ಗೆ ಒಂದು ಸ್ಥಾನವನ್ನ ಗೆಲ್ಲೋದಕ್ಕೆ ಅವಕಾಶಗಳಿದೆ. ಕಾಂಗ್ರೆಸ್ನಲ್ಲಿ ಈಗಾಗಲೇ ಸಾಕಷ್ಟು ಡಿಮ್ಯಾಂಡ್ ಶುರುವಾಗಿದೆ. ಮೊದಲಿಗೆ ಕೇವಲ ಆರು ಜನ ಇದ್ದಂತ ಕಡೆ ಇಪ್ಪತ್ತು ಜನರಿಗೆ ಹೋಗುತ್ತೆ. ನಂತರ ಈಗ ಅರವತ್ನಾಲ್ಕು ಮಂದಿ ಆಕಾಂಕ್ಷಿಗಳು ಈಗ ನಮ್ಗೆ ಟಿಕೆಟ್ ಕೊಡಬೇಕು ಅಂತೇಳಿ ಈಗಾಗಲೇ ಬೇಡಿಕೆಯನ್ನ ಇಟ್ಟಿದ್ದಾರೆ. ಆ ಅದಕ್ಕೆ ಕಾರಣಗಳನ್ನು ಕೂಡ ಕೊಟ್ಟಿದ್ದಾರೆ. ಯಾವ ಕಾರಣಕ್ಕಾಗಿ ನಮ್ಗೆ ಅವಕಾಶವನ್ನ ಮಾಡ್ಕೊಡ್ಬೇಕು, ಎಷ್ಟು ವರ್ಷಗಳಿಂದ ನಾವು ಪಕ್ಷಕ್ಕಾಗಿ ಕೆಲಸವನ್ನ ಮಾಡ್ತಾ ಇದ್ದೇವೆ, ಕೊಟ್ಟವರಿಗೆ ಯಾಕೆ ಕೊಡ್ತಾ ಇದ್ದೀರಿ ಅನ್ನುವಂತ ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ. ಸೊ ಇದು ಒಂದು ಕಡೆ ಕಗ್ಗಂಟಾಗಿದೆ ಪ್ರಭು. ಯಾಕೆಂದ್ರೆ ರಾಜ್ಯ ನಾಯಕರಿಗೆ ಮೊದಲು ಕಡಿಮೆ ಆಕಾಂಕ್ಷಿಗಳು ಇದ್ದಿದ್ರಿಂದ ನಾವು ಇಲ್ಲೇ ಡಿಸೈಡ್ ಮಾಡಿ ಅದನ್ನ ಹೈಕಮಾಂಡ್ಗೆ ಶಿಫಾರಸ್ ಮಾಡೋಣ ಅನ್ನುವಂತ ಒಂದು ನಿರ್ಧಾರಕ್ಕೆ ಬಂದಿದ್ರು. ಯಾವಾಗ ಅರವತ್ನಾಲ್ಕಕ್ಕೆ ಅದು ಪಟ್ಟಿ ಬೆಳೆದಿದೆ, ಈಗ ಯಾರಿಗೆ ಕೊಡ್ಬೇಕು ಯಾರಿಗೆ ಬಿಡ್ಬೇಕು ಅನ್ನುವಂತಹ ಗೊಂದಲ ಸಿಎಂ ಮತ್ತೆ ಡಿ ಸಿ ಎಂಗೆ ಶುರುವಾಗಿದೆ. ಆ ಕಾರಣಕ್ಕೆ ನಾಳೆ ಮುಖ್ಯಮಂತ್ರಿಗಳು ದೆಹಲಿಗೆ ತೆರಳ್ತಾ ಇದ್ದಾರೆ. ಎರಡು ದಿನಗಳ ಕಾಲ ದೆಹಲಿಯಲ್ಲೇ ಇರ್ತಾರೆ. ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಲಿದ್ದಾರೆ. ಈ ಪರಿಷತ್ತು ಆ ಗೊಂದಲಕ್ಕೆ ಅಲ್ಲಿ ತೆರೆ ಎಳೆಯುವಂತ ಸಾಧ್ಯತೆಗಳು ಕೂಡ ಇದೆ. D C M D K Shivakumar ಕೂಡ ಹೋಗಬಹುದು ಅನ್ನುವಂತ ನಿರೀಕ್ಷೆಗಳಿದೆ ದೆಹಲಿಗೆ. ಇವತ್ತು ಡಿ ಕೆ ಶಿವಕುಮಾರ್ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಧ್ಯಾಹ್ನ ಮೂರು ಗಂಟೆಗೆ ವಿಡಿಯೋ ಕಾನ್ಫರೆನ್ಸ್ ಸಭೆಯನ್ನು ಕೂಡ ಕರೆದಿದ್ದಾರೆ. ವಿಧಾನ ಪರಿಷತ್ ಆ ಶಿಕ್ಷಕರ ಮತ್ತೆ ಪದವೀಧರ ಕ್ಷೇತ್ರಗಳ ಚುನಾವಣೆ ಹಾಗೆ ಜೂನ್ ಹದಿಮೂರರಂದು ನಡೆಯುವ ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ನಡೆಯುವಂತಹ ಆಯ್ಕೆಯ ಬಗ್ಗೆ ಮುಖಂಡರ ಸಭೆಯನ್ನ ಕರೆದಿದ್ದಾರೆ. ಅವರ ಅಭಿಪ್ರಾಯಗಳನ್ನು ಕೂಡ ಇವತ್ತು ಪಡ್ಕೊಳ್ಳಿದ್ದಾರೆ. ಸೊ ಹಾಗಾಗಿ ಸಿದ್ದರಾಮಯ್ಯನವರ ದೆಹಲಿ ಭೇಟಿ ಸಂದರ್ಭದಲ್ಲಿ ಇದಕ್ಕೆ ಇತ್ಯರ್ಥ ಆಗಬಹುದು ಅನ್ನುವಂತ ನಿರೀಕ್ಷೆಗಳಿದೆ. ಈ ಮೊದಲಿಗೆ ಒಕ್ಕಲಿಗ ಸಮುದಾಯಕ್ಕೆ ಎರಡು ಸೀಟುಗಳನ್ನ ಕೊಡೋಣ, ಒಬಿಸಿ ಸಮುದಾಯಕ್ಕೆ ಎರಡು, ಹಾಗೆ ದಲಿತ ಸಮುದಾಯಕ್ಕೆ ಎರಡು, ಒಂದು ಅಲ್ಪಸಂಖ್ಯಾತಕ್ಕೆ ಸಮುದಾಯಕ್ಕೆ ಕೊಡೋಣ ಅನ್ನುವಂತ ಒಂದು ಚಿಂತನೆ ಸಿಎಂ ಡಿ ಸಿಎಂ ಮಾಡಿದ್ರು. ಯಾವಾಗ ಆಕಾಂಕ್ಷಿಗಳ ಸಂಖ್ಯೆ ಹೆಚ್ಚಾಗಿದೆ, ಈಗ ಸಣ್ಣ ಸಣ್ಣ ಸಮುದಾಯಗಳಿಗೂ ಕೂಡ ಪ್ರಾಧಾನ್ಯತೆಯನ್ನ ಕೊಡಬೇಕು ಅನ್ನುವಂತ ಸೂಚನೆ ಹೈಕಮಾಂಡ್ ನಿಂದ ಬಂದಿದೆ. ಆ ಕಾರಣಕ್ಕೆ ದೆಹಲಿಯಲ್ಲಿ ಆ ಇದರ ಬಗ್ಗೆ ಗಂಭೀರವಾಗಿ ಚರ್ಚೆಗಳಾಗತ್ತೆ. ನಂತರ ಆ ಯಾರಿಗೆ ಅವಕಾಶವನ್ನ ಮಾಡ್ಕೊಡ್ಬೇಕು ಅನ್ನುವಂತ ನಿರ್ಧಾರ ದೆಹಲಿಯಲ್ಲೇ ಹೊರಬೀಳುವಂತ ಒಂದು ಸಾಧ್ಯತೆಗಳಿದೆ ಪ್ರಭು.
ಶಿವಕುಮಾರ್, ಈಗ ಮುಂದೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಬರುತ್ತೆ. ಈಗ ಲೋಕಸಭೆ ಚುನಾವಣೆ ಕೂಡ ಮುಗೀತು. ಈಗ ತೆಗೆದುಕೊಳ್ಳುವಂತಹ ಈ ನಿರ್ಧಾರಗಳೇನಿದಾವೆ ಅಥವಾ ಪ್ರಕ್ರಿಯೆಗಳೇನಿದಾವೆ ಈಗ ಅಂದ್ರೆ ಪಕ್ಷದ ಮುಂದಿನ ಭವಿಷ್ಯದ ದೃಷ್ಟಿಯಿಂದ ಒಂದು ಒಳ್ಳೇದ ಅಂತ ಹೇಗೆ?
ಪ್ರಭು, ಒಂದು ಕಡೆ ಈಗ ಯಾಕೆಂದ್ರೆ ಕೊಟ್ಟವರಿಗೆ ಅವಕಾಶವನ್ನ ಮಾಡ್ಕೊಡ್ಲಾಗ್ತಾ ಇದೆ ಅನ್ನುವಂತಹ ಆರೋಪಗಳಿದೆ. ಅದು ವಾಸ್ತವವಾಗಿ ಸತ್ಯ ಕೂಡ ಹೌದು. ಯಾಕೆಂದ್ರೆ ಪದೇ ಪದೇ ಇಲ್ಲಿ ಯಾರು ಡಿಮ್ಯಾಂಡ್ ಅನ್ನ ಇಡ್ತಾ ಇದ್ದಾರೆ ಅವ್ರಿಗೆ ಮಣೆ ಹಾಕೋದಕ್ಕೆ ಸಿಎಂ ಡಿ ಸಿ ಎಂ ಮುಂದಾಗಿದ್ದಾರೆ. ಆದ್ರೆ ಅವ್ರಿಗೆ ನೀವು ಕೊಡ್ತಾ ಹೋದ್ರೆ ನಾವು ನಿಷ್ಠಾವಂತರಾಗಿ ಕಳೆದ ಇಪ್ಪತ್ತು ವರ್ಷಗಳಿಂದ ಮೂವತ್ತು ವರ್ಷಗಳಿಂದ ಕೆಲಸ ಮಾಡಿದ್ರು ನಮ್ಗೆ ಯಾವುದೇ ರೀತಿಯಾದಂತ ಸ್ಥಾನಮಾನಗಳನ್ನ ಕೊಟ್ಟಿಲ್ಲ ಅಂತೇಳಿ ಕೆಲವು ಕಾರ್ಯಕರ್ತರು ಕೂಡ ಈಗ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೊಟ್ಟವ್ರಿಗೆ ಕೊಡಬೇಡಿ, ಎರಡು ಬಾರಿ ಕೊಟ್ಟಂತವ್ರಿಗೆ ಅವಕಾಶವನ್ನ ಕೊಡೋದಕ್ಕಿಂತ ಹೊಸಬರಿಗೆ ಅವಕಾಶವನ್ನ ಮಾಡ್ಕೊಡಿ. ಕಾರ್ಯಕರ್ತರು ನೀವು ಯಾರಿಗೆ ಅವಕಾಶವನ್ನ ಮಾಡ್ಕೊಟ್ರು ಪಕ್ಷಕ್ಕಾಗಿ ಅವರು ನಿಷ್ಠೆಯಿಂದ ದುಡಿತಾರೆ ಅನ್ನುವಂತ ಡಿಮ್ಯಾಂಡ್ ಅನ್ನ ಈಗ ನಾಯಕರ ಮುಂದೆ ಇಟ್ಟಿದ್ದಾರೆ. ಹಾಗಾಗಿ ನೀವು ಹೇಳಿದಾಗ ಈಗ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳು ಎದುರಾಗ್ತಾ ಇದೆ, ನಂತರದಲ್ಲಿ ಬಿಬಿಎಂಪಿ ಚುನಾವಣೆ ಕೂಡ ಎದುರಾಗ್ತಾ ಇದೆ. ಇದರ ಮೇಲೂ ಕೂಡ ಎಫೆಕ್ಟ್ ಆಗತ್ತೆ. ಯಾಕೆಂದ್ರೆ ಇಲ್ಲಿ ಎಲ್ಲ ಸಮುದಾಯಗಳನ್ನು ಕೂಡ ಆ ವಿಶ್ವಾಸಕ್ಕೆ ತೆಗೆದುಕೊಂಡು ಆ ಸಮುದಾಯಗಳಿಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದೆ ಆದ್ರೆ ಆಗ ಸಮುದಾಯಗಳು ಮುಂದಿನ ಚುನಾವಣೆಯಲ್ಲಿ ಅದರ ಕಾರ್ಯಕರ್ತರು ಕೂಡ ಬಹಳ ವಿಶ್ವಾಸದಿಂದ ಕೆಲಸವನ್ನ ಮಾಡ್ತಾರೆ.
ಓಕೆ,
ಆ ಸಮುದಾಯಗಳು ಕೂಡ ಬೆಂಬಲವನ್ನ ವ್ಯಕ್ತಪಡಿಸುತ್ತೆ. ಸಣ್ಣ ಸಣ್ಣ ಸಮುದಾಯಗಳನ್ನ ನೀವು ಕಡೆಗಣಿಸಿದ್ದೇ ಆದ್ರೆ ಆ ಸಮುದಾಯಗಳು ಮುಂದಿನ ದಿನಗಳಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಸಂದರ್ಭದಲ್ಲಿ ವ್ಯತಿರಿಕ್ತವಾಗಿ ಆ ಬೆಂಬಲವನ್ನ ವ್ಯಕ್ತಪಡಿಸಬಹುದು. ಆಗ ಪಕ್ಷಕ್ಕೂ ಕೂಡ ಹಿನ್ನಡೆಯಾಗತ್ತೆ, ಹೆಚ್ಚಿನ ಸೀಟುಗಳನ್ನ ಗೆಲ್ಲೋದಕ್ಕೂ ಕೂಡ ಹಿನ್ನಡೆಯಾಗತ್ತೆ. ಹಾಗಾಗಿ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಈಗ ಈ ಸ್ಥಾನಮಾನಗಳನ್ನ ಹಂಚಬೇಕಾಗತ್ತೆ. ಆ ನಿಟ್ಟಿನಲ್ಲೇ ಸಿಎಂ ದೆಹಲಿಯಲ್ಲಿ ದೆಹಲಿಗೆ ತೆರಳ್ತಾ ಇರುವಂತದ್ದು. ಹೈಕಮಾಂಡ್ ನಾಯಕರ ಜೊತೆ ಚರ್ಚೆಯನ್ನ ಮಾಡಿ ಅಂತಿಮವಾಗಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಾರೆ ಪ್ರಭು.
Thank you Shivakumar ಮಾಹಿತಿಗಾಗಿ.